ಅನೂಪ ದೀಪವನ್ನು ಬೆಳಗಿಸಿದ್ದಾರೆ. ಮತ್ತು ಕಾರ್ಯಕ್ರಮನ ಹಾಗೆ ಮುಂದುವರಿಸ್ತಾ ಹೋಗೋದಾದರೆ ಇಲ್ಲಿ ಕೆಲ ಕೇಳ್ತಾರೆ, ಟೀಸರ್ ಯಾವಾಗ ಬಿಡ್ತೀರಿ, ಇದು ಅದರ ರೆಗ್ಯುಲರ್ ಅಣ್ಣ ಟೀಸರ್ ಬಿಡ್ತಾರೆ, ಎಲ್ಲ ಟೀಸರ್ ಬಿಡೋದು, ಪ್ರೋಮೋ ಬಿಡೋದು, ಟ್ರೈಲರ್ ಬಿಡೋದು, ನೀವು ಯಾವಾಗ ಬಿಡ್ತೀರಿ, ನೀವು ಬಿಡ್ತೀರಿ. ನಾವು ಜಗ್ಗೇಶ್ ಸರು Ranganayaka'ದಿಂದ ಒಂದು ದೊಡ್ಡ ವರ್ಲ್ಡ್ ರೆಕಾರ್ಡ್ ಮಾಡಿದ್ದೀವಿ. ಯಾರೂ ಕೂಡ ಒಂದು ಚಿತ್ರದ 2024ರಲ್ಲಿ ಬರೋ ಚಿತ್ರಕ್ಕೆ ತುಂಬ ಹಿಂದೆ 2006ರಲ್ಲೇ ಮೊದಲನೇ ಟ್ರೈಲರ್ ಬಿಟ್ಟಿದ್ರು. ಅದು 1 ಸೆಕೆಂಡ್ 2 ಸೆಕೆಂಡ್ದಲ್ಲ, 2 ಅವರ್ದು ಮಠ. Correct timing. ಆಮೇಲೆ ಅದು 2009ರಲ್ಲಿ ಇನ್ನೊಂದು ಬಿಡ್ತಾರೆ ಟ್ರೈಲರು, ಅದು 2 ಅವರ್ ಇರುತ್ತೆ. ಅದು ಎದ್ದೇಳು ಮಂಜುನಾಥ. ಇದು ಹ್ಯಾಟ್ರಿಕ್ ಸ್ವಾಮಿ. ನಾವು ಟ್ರೈಲರ್ ಬಿಡೋದು ಹಿಂಗೆ ಸುಮ್ಮನೆ ಅದ್ರಲ್ಲಿ ಹೀರೋ ಬಂದ ನಡ್ಕೊಂಬಂದ, ಅವ್ನ ಟ್ಯಾಲೆಂಟ್ ಗೊತ್ತಿಲ್ಲ ಏನು ಗೊತ್ತಿಲ್ಲ, ಲಾಂಗ್ ಇಟ್ಕೊಂಡಿರ್ತಾನೆ ಕೈಯಲ್ಲಿ. ಇದೇನು ಇವನ ಹೀರೋ, ಲಾಂಗೋನ ಹೀರೋ, ನನಗೆ ಟೆನ್ಷನೋ ಟೆನ್ಷನು. ಇಲ್ಲ ಅಂದರೆ ನೀವು ಒಂದು ಸಾಂಗೇ ಹಾಡಿಸ್ಬಿಡ್ತೀನಿ ರೀ. ಮಗಳು ಬಂದ್ಲು. ಅದೇ Ranganayaka'ದಲ್ಲಿ ಏನಿದೆ ಅಂತ, Ranganayaka'ದಲ್ಲಿ ಹಾಸ್ಯ, ಹಾಸ್ಯ ಎಷ್ಟು ಬೇಕೋ ಅಷ್ಟು ಹಾಸ್ಯ ಇದೆ ಸ್ವಾಮಿ. ಮತ್ತು ಕೇಳ್ತಾರೆ, ಹಾಗಾದ್ರೆ ತಾಯಿ ಸೆಂಟಿಮೆಂಟ್ ಇಲ್ವಾ ಸರ್ ಅಂತ. ತಾಯಿ ಸೆಂಟಿಮೆಂಟಾ ಇದೆ. ಅಮ್ಮ ನೀವು
ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದ್ದಿಲ್ಲಮ್ಮ, ಎಲ್ಲ ಸೇರಿ ನನ್ನ ಬಾಯಿಗೆ, ಎಲ್ಲ ಸೇರಿ ನನ್ನ ಬಾಯಿಗೆ ಬೆಣ್ಣೆಯ ಮೆತ್ತಿದ ರಮ್ಮ.
ನೆಕ್ಸ್ಟ್ ಪಿಕ್ಚರ್ ಅಲ್ಲ ಎಲ್ಲ. ಇವಾಗ ಇವ್ರು ಹೇಳಿದ್ರೆ ಅಮ್ಮ ನಾನು ಬೆಣ್ಣೆ ಕದಿಲ್ಲಮ್ಮ, ಅದು ಕೃಷ್ಣನ ಹಾಡೋದು. ಅವ್ರ ತಾಯಿಗೆ ಹೇಳ್ತಾನೆ. ಇವಾಗಿನ ಮಕ್ಕಳು ಅಮ್ಮ ನಾನು ದೇವರಾಣೆ ಆಂಟಿ ನೋಡಿಲ್ಲಮ್ಮ, ಆಂಟಿನೇ ನನ್ನ ಒಳಗೆ ಕರೆದು ಆಹಾ ಓಹೋ ಅಂದಳಮ್ಮ.
This is the spirit I tell you. ಅವರು ಹಾಸ್ಯ ಜಗ್ಗೇಶರು ನೋಡಿ, ಅಲ್ಲಲ್ಲ ಸ್ಪಾಟು. ಅವರು ಒಬ್ಬ entertainer. Entertainer can be a great artist. ಆತನಿಗೆ ಗೊತ್ತು ಹೇಗೆ ಅದನ್ನು ಅಕಾಮಿಡೇಟ್ ಮಾಡೋದು ಅಂತ. ಆ ಲೈನ್ಗಳು ಯಾರು ಬರ್ಕೊಟ್ಟಿಲ್ಲ, ಏನಿಲ್ಲ, ಅವರೇ ಸೇರಿಸಿದ್ರು ಅದನ್ನ. ಅಣ್ಣ ತುಂಬ ಕಷ್ಟ ಅದು. ಕವಿ ಅಲ್ಲೇ ವಿಕೆಟ್, ಇದು ಏನಂತಾರೆ ಅದಕ್ಕೆ, ಆಶು ಕವಿ, ಆಶು ಕವಿತ್ವ ಅಂತೀನಿ ನಾನು. ಕನ್ನಡದ ಚಾರ್ಲಿ ಚಾಪ್ಲಿನ್ ಜಗ್ಗೇಶ್ ಸರ್ ಅಂತ ಎಷ್ಟೋ ಕಡೆ ಹೇಳಿದ್ದೀನಿ. ನಗ್ಸೋದನ್ನ ಒಂದು ವೃತ್ತಿಯಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದು ನಗ್ಸೋದನ್ನೇ ಅವರ ಜೀವನ ಶೈಲಿ ಮಾಡಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಬಹಳ ಹೆಮ್ಮೆ ಇದೆ ಅಣ್ಣ. ಇದು ಈ ಹಾಡು ಮಜಾ ಬಂತು ಮಾತ್ರ, ಚೆನ್ನಾಗಿದೆ ಚೆನ್ನಾಗಿದೆ. ಮೊದಲೇ ಹೇಳಿದ್ರೆ ಬಳಸ್ಬಿಡ್ಬೋದಿತ್ತು Ranganayaka'ದಲ್ಲಿ. ಇದಕ್ಕೆಲ್ಲ ಬೇಡ ಕಣ, ಇದೆಲ್ಲ ಅಷ್ಟೊಂದು ದೊಡ್ಡ ಕಾಮಿಡಿ ಏನಲ್ಲಪ್ಪ ಇದು. It's cool, Santhosh.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334.
U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.